ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ದಿನ ನಾನು ಒಂದು ಹೊಸ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ಹೆಸರು ಬಂದು ಹುಣ್ಸುಂಡಿ ಅಂತ. ಯೂಶ್ವಲಿ ಏನಂತ ಹೇಳಿದರೆ, ಇವಾಗ ನಮ್ಗೆ ಅನ್ನ ಮಾಡಿರ್ತೀವಿ, ಆವಾಗ ಅದ್ರ ಜೊತೆಗೆ ಏನೂ ಇರಲ್ಲ, ಅಥವಾ ಚಿತ್ರಾನ್ನನೋ ಏನೋ ಮಾಡಿರ್ತೀವಿ, ಜೊತೆಗೆ ಏನೋ ಒಂದು ಹಚ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ, ಸಪ್ಪೆ ಆಗಿರುತ್ತೆ ಏನೋ ಚಿತ್ರಾನ್ನನೋ ಅನ್ನೋ ಅಂಥ ಟೈಮಲ್ಲಿ ಈ ಹುಣ್ಸೆಹಣ್ಣಿನ ಜೊತೆಗೆ ಸ್ವಲ್ಪ ಹಚ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾದರೆ ತಡ ಮಾಡೋದಕ್ಕೆ ಈ ಹುಣ್ಸೆಹಣ್ಣಿನ ಹೇಗೆ ಮಾಡೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ, ಬನ್ನಿ. ಈಗ ಮೊದಲನೇದಾಗಿ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಸಣ್ಣ ಜಾರಿಗೆ ನಾನು ಕರಿಬೇವು ಮತ್ತು ಬೆಳ್ಳುಳ್ಳಿ ಮತ್ತು ಜೀರಿಗೆ, ಮೆಂತೆ ಎಲ್ಲದನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಮೊದಲು ಇದನ್ನು ಮಿಕ್ಸಿ ಮಾಡಿ ಇಟ್ಕೋಬೇಕು. ಸಣ್ಣ ಜಾರಲ್ಲಿ ನಾನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದನ್ನು ಫಸ್ಟು ಮಿಕ್ಸಿ ಮಾಡಿ ಇಟ್ಕೋಬೇಕು. ಆಮೇಲೆ ಒಣಮೆಣ್ಸಿಕಾಯಿನ ಬಿಸಿ ನೀರಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಈ ಥರ ಮೆತ್ತಗೆ ಬೇಯಿಸ್ಕೊಂಡು ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ಅದನ್ನು ಒಂದು ಜಾರಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ತೆಳ್ಳು ಪೇಸ್ಟ್ ಥರ ಅದನ್ನು ಮಿಕ್ಸಿ ಮಾಡಬೇಕಾಗತ್ತೆ. ಓಕೆ, ಹಾಗಾದರೆ ಬನ್ನಿ ಇದನ್ನು ಮಿಕ್ಸಿ ಮಾಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಮೆಣಸಿಕಾಯಿ ಹಾಕ್ಕೊಂಡಿದ್ವಲ್ವ, ಮೆಣಸಿಕಾಯಿ ಉಪ್ಪನ್ನು, ಸೊ ಅದು ಇವಾಗ ನೋಡಿ ಎಷ್ಟು ನೀಟಾಗಿ ಸಾಫ್ಟಾಗಿ ಸ್ಮೂತ್ ಪೇಸ್ಟ್ ಥರ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಬೇಕು. ನೋಡಿ ಬೆಲ್ಲ ನೀವು ನೋಡಬೇಕು ಎಷ್ಟು ನೀವು ರೆಡ್ ಚಿಲ್ಲಿ ತೊಗೊಂಡು ಮಿಕ್ಸಿ ಮಾಡಿರ್ತೀರೋ, ಸೊ ಅದಕ್ಕೆ ಕರೆಕ್ಟಾಗಿ ಬೇಕಾಗಿರುವಂಥ ಬೆಲ್ಲನ ಫಸ್ಟು ಹಾಕಬೇಕು ಮಿಕ್ಸಿಗೆ. ನೋಡ್ಕೊಳ್ಳಿ ಎಷ್ಟು ಬೇಕಾಗುತ್ತೆ ಅಂತ ನೀವು ನೋಡ್ತಾ ಇರ್ಬೋದು. ಸೊ ಇವಾಗ ಇದನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸಿ ಮಾಡಬೇಕು. ಓಕೆ, ನೋಡಿ ಫ್ರೆಂಡ್ಸ್, ಇವಾಗ ಬೆಲ್ಲ ಮತ್ತು ರೆಡ್ ಚಿಲ್ಲಿನೂ ಎರಡು ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಮಾಡಿದ್ದಾಗಿದೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹುಣಸೆ ಹಣ್ಣಿದೆ ಅಲ್ವಾ, ಇದನ್ನು ಸ್ವಲ್ಪ ಬಿಸಿ ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಬೇಕು. ಅವಾಗ ಸ್ಮೂತ್ ಪೇಸ್ಟ್ ಥರ ಆಗುತ್ತೆ. ಸೊ ಅಂದರೆ ಸ್ಮೂತಾಗಿ ಆಗುತ್ತೆ. ಸೊ ಇದನ್ನು ಏನು ಮಾಡಬೇಕು ಅಂದರೆ ಮಿಕ್ಸಿಯಲ್ಲಿ ನೀವು ಇದನ್ನು ಕೂಡ ಇದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಹಾಕಬೇಕಾಗುತ್ತೆ. ಓಕೆ, ಯೂಶ್ವಲಿ ಏನಂತ ಹೇಳಿದರೆ ನೀವು ಇವಾಗ ಗ್ರೈಂಡರ್ ಇದ್ದರೆ ನೀವು ಎಲ್ಲನೂ ಒಟ್ಟಿಗೆನೇ ಹಾಕ್ಬಿಟ್ಟು ಮಾಡಿಬಿಡ್ಬೋದು. ಆದರೆ ಗ್ರೈಂಡರ್ ಇಲ್ಲ ಅನ್ನೋವಂಥವ್ರು ಈ ಥರ ನೀವು ಮಿಕ್ಸಿಲಿ ಒಂದೊಂದೇ ಒಂದೊಂದೇ, ಅಂದರೆ ಫಸ್ಟು ಮೆಣ್ಸಿಕಾಯಿನ ನೀಟಾಗಿ ರುಬ್ಬಿ ಪೇಸ್ಟ್ ಮಾಡಬೇಕು. ಅದಕ್ಕೆ ಬೆಲ್ಲ ಹಾಕಿ ಅದನ್ನು ಮಿಕ್ಸಿ ಮಾಡಿಕೊಂಡು ಮಾಡಬೇಕು. ಅದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಇವಾಗ ನೋಡಿ ಹುಣಸೆ ಹಣ್ಣನ್ನು ಸ್ವಲ್ಪನೇ ಜಾರಲ್ಲಿ ಹಾಕೊಂಡ್ಬಿಟ್ಟು ನೀಟಾಗಿ ಪೇಸ್ಟ್ ಆಗೋ ಥರ ಮಾಡಬೇಕು. ಅದರಲ್ಲಿ ನಾರು ಅದೇನಾದರೂ ಇತ್ತು ಅಂದರೆ ನೀವು ತೆಗೆದ್ಬಿಟ್ಟೆ ಹಾಕಿದರೆ ಒಳ್ಳೆಯದು. ಓಕೆ, ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ಹುಣಸೆಹಣ್ಣನ್ನು ನೀಟಾಗಿ ರುಬ್ಕೊಂಡಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ನಯಸ್ಸಾಗಿ ರುಬ್ಕೊಂಡಿದೆ ಅಂತ. ಇವಾಗ ಏನು ಮಾಡಬೇಕು ಅಂದರೆ, ಇದನ್ನು ಇಲ್ಲೇನು ನಾವು ಮುಂಚೆನೇ ರುಬ್ಬಿಟ್ಕೊಂಡಿದ್ವಲ್ಲ ಅದರೊಳಗಡೆ ಹಾಕಿ ಮಿಕ್ಸ್ ಮಾಡಬೇಕು. ಆಮೇಲೆ ನಾನು ನಿಮಗೆ ಅವಾಗ ಹೇಳಿದ್ನಲ್ವ, ಬೆಳ್ಳುಳ್ಳಿ, ಕರಿಬೇವು, ಮೆಂತೆ, ಜೀರಿಗೆ ಎಲ್ಲ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೋಬೇಕು ಅಂತ ನಾನು ನಿಮಗೆ ಯಾವಾಗಲೇ ಹೇಳಿದ್ದೆ. ಅದನ್ನು ಕೂಡ ಮಿಕ್ಸಿ ಮಾಡಿಕೊಂಡು ಇಟ್ಕೊಂಡಿದ್ದೆ. ಸೊ ಇವಾಗ ಏನು ಮಾಡಬೇಕು ಅಂದರೆ, ಇದೇನು ಚಿಲ್ಲಿ ಪೇಸ್ಟ್ ಇತ್ತಲ್ವ, ಅದ್ರ ಜೊತೆಗೆ ಈ ಹುಣಸೆಹಣ್ಣಿನ ಪೇಸ್ಟು ಮತ್ತು ಇದ್ರದ್ದು ಎಲ್ಲನೂ ಕೂಡ ಇವಾಗ ಮಿಕ್ಸ್ ಮಾಡಬೇಕು. ಹಾಗಾದರೆ ಬನ್ನಿ ಯಾವ ಥರ ಮಿಕ್ಸ್ ಮಾಡೋದು ಅನ್ನೋದನ್ನು ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಯಾವ ಥರ ಮಿಕ್ಸ್ ಮಾಡೋದು ಅಂತಂದೇಳಿ ತೋರಿಸ್ತಾ ಇದ್ದೀನಿ. ಇವಾಗ ಅದನ್ನೆಲ್ಲದನ್ನು ಕೂಡ ನೀಟಾಗಿ ಈ ಥರ ಹಾಕ್ಕೊಂಬಿಟ್ಟು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಇದ್ರದ್ದು ಅಷ್ಟೇ ಸಾಸಿವೆ, ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು, ಮೆಂತೆ ಎಲ್ಲ ಹಾಕಿದ್ದ ಮಾಡಿರೋಂಥ ಪೇಸ್ಟು ಅದನ್ನು ಕೂಡ ಈಗ ನೀಟಾಗಿ ಹಾಕ್ಕೋಬೇಕು. ನೋಡಿ, ಇವಾಗ ನೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕು ಈ ಥರ. ಯಾವ ಥರ ಅಂದರೆ ಅದು ಮೂರೂ ಕೂಡ, ಅಂದರೆ ಹುಣಸೆಹಣ್ಣಿನ ಪೇಸ್ಟು ಮತ್ತು ಮೆಣಸಿಕಾಯ್ದು ಪೇಸ್ಟು, ಆಮೇಲೆ ಇವಾಗೇನು ಕರಿಬೇವು ಅದ್ರದ್ದು ಪೇಸ್ಟು ಎಲ್ಲದನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಲೆವೆಲ್ಲಿಗೆ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡ್ತಾ ಇರ್ಬೋದು ಯಾವ ಥರ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ. ಓಕೆ, ಇವಾಗ ಆಲ್ಮೋಸ್ಟ್ ಎಲ್ಲನೂ ಕೂಡ ಮಿಕ್ಸ್ ಆಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ಅದನ್ನು ಮಾಡಿರೋದನ್ನು ಹುಣ್ಸೆಹಣ್ಣಿನ ನೀಟಾಗಿ ಈ ಥರ ಒಂದು ಟೈಟ್ ಕಂಟೈನರಲ್ಲಿ ಹಾಕಬೇಕು. ಆಮೇಲೆ ಗಾಳಿ ಹೋಗದೆ ಇರೋ ಥರ ನೀಟಾಗಿ ಅದನ್ನು ಇಡಬೇಕಾಗುತ್ತೆ. ಇದು ಪ್ಲಾಸ್ಟಿಕ್ಕಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ, ಇಲ್ಲಾಂದರೆ ನೀವು ಈ ಗ್ಲಾಸಿಂದು ಬರುತ್ತೆ, ಆ ಥರ ಡಬ್ಬಿಲೂ ಕೂಡ ಇದನ್ನು ಹಾಕಿಟ್ಬಿಟ್ಟು ಹೊರಗಡೆನಾದರೂ ಇಡ್ಬೋದು. ಇವನ್ ಫ್ರಿಜ್ಜಲ್ಲೂ ಕೂಡ ನೀವು ಇಟ್ರೂ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಬೇಕಾದಾಗ ತಗೊಂಡು ಈ ಥರ ಒಂದು ಸಣ್ಣ ಡಬ್ಬಿಯಲ್ಲಿ ಹಾಕಿ ಹೊರಗಡೆ ಇಟ್ಕೊಂಡು ಬೇಕಾದಷ್ಟನ್ನು ಯೂಸ್ ಮಾಡ್ಕೋಬೋದು. ಮಿಕ್ಕಿದ್ದು ಎಲ್ಲದನ್ನು ಕೂಡ ನೀವು ಫ್ರಿಜ್ಜಲ್ಲಿ ಇಡ್ಬೋದು, ಏನೂ ಆಗೋದಿಲ್ಲ. ಎಷ್ಟು ದಿನ ವರ್ಷಗಟ್ಟಲೆ ಇಟ್ಟರೂ ಕೂಡ ಏನಾಗೋದಿಲ್ಲ. ಬಟ್ ಇದು ತುಂಬ ಅಂದರೆ ತುಂಬ ಟೇಸ್ಟ್ಫುಲ್ಲಾಗಿರುತ್ತೆ. ನೀವು ಇದನ್ನು ಟ್ರೈ ಮಾಡಲೇಬೇಕು, ನಿಜವಾಗ್ಲೂ ತುಂಬ ಇದು ಟೇಸ್ಟಿ ಆಗಿರುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಇವಾಗ ಇದನ್ನು ಒಂದು ಸ್ಮಾಲ್ ಕಂಟೈನರ್ ಇರೋ ಬಾಕ್ಸಿಗೆ, ಒಂದು ಸ್ಮಾಲ್ ಬಾಕ್ಸಿಗೆ ಹಾಕೋಣ. ನೋಡಿ, ಇವಾಗ ಇದನ್ನು ಎಲ್ಲ ಹಾಕ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಇವಾಗ ಆಗಿದೆ. ಇವಾಗ ನೋಡಿ, ಇದರಲ್ಲಿ ಸ್ಟೋರ್ ಮಾಡಿಟ್ಟಿದೆ. ನೀವು ವರ್ಷಗಟ್ಟಲೆ ಇದನ್ನಿಟ್ರೂ ಕೂಡ ಏನೂ ಆಗಲ್ಲ. ತುಂಬ ಅಂದರೆ ತುಂಬ ಟೇಸ್ಟ್ಫುಲ್ ಆಗಿರುತ್ತೆ. ಇವಾಗ ನೀವು ಇಲ್ಲೊಂದು ನೋಡ್ತಾ ಇರ್ಬೋದು, ಸಣ್ಣ ಬಾಕ್ಸಲ್ಲಿ ನಾ ಹೊರಗಡೆ ಎತ್ತಿಟ್ಕೊಂಡಿದ್ದೆ. ಇದನ್ನು ನಿಮಗೆ ಬೇಕು ಬೇಕಾದಾಗ ನೀವು ಹಾಕ್ಕೊಂಡು ಅನ್ನಕ್ಕೆ, ಆಮೇಲೆ ಈವನ್ ಚಪಾತಿಗೂ ಕೂಡ ಹಚ್ಕೊಂಡು ತಿನ್ಬೋದು. ಹಾಗೆ ನಿಮಗೆ ಯಾವತ್ತಾದ್ರೂ ಸಾಂಬಾರು ಮಾಡ್ಕೊಳಕ್ಕೆ ಬೇಜಾರಾದಾಗ ಅಥವಾ ಅನ್ನಕ್ಕೆ ಏನಾದರೂ ಮಾಡ್ಕೊಳೋದಕ್ಕೆ ಬೇಜಾರು ಅನಿಸ್ದಾಗ ಇದನ್ನು ಜಸ್ಟ್ ಒಂದು ಸ್ವಲ್ಪ ಅನ್ನಕ್ಕೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ನಿ. ಇದು ತುಂಬ ಅಂದರೆ ತುಂಬ ಟೇಸ್ಟ್ಫುಲ್ ಆಗಿರುತ್ತೆ. I hope ನಿಮಗೆ ಇದು ಇಷ್ಟ ಆಯಿತು ಅಂತ ನಾನು ಅನ್ಕೊತೀನಿ. ನಿಮಗೆ ಇದು ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಹೊಸದಾಗಿರುವಂಥ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ thank you so much.